ಮಗ.
ಹೇಳ್ ಮಗ.
ನಮ್ಮ ಮನೆಗೆ ನೆಂಟರು ಬಂದಿದ್ದಾರೆ, ನಿನ್ ರೂಮಿಗೆ ಮನೆ ಕಳಕ್ ಬರ್ಲೇನೋ?
ಇದು ನಿನ್ ರೂಮ್ ಕಣ, ನೀನ್ ಯಾವಾಗ ಬೇಕಾದ್ರೂ ಬರ್ಬೋದು, ಯಾವಾಗ ಬೇಕಾದ್ರೂ ಹೋಗ್ಬೋದು ಕಣ.
Thanks ಕಣಲ್ಲ. ಇವನೇ ಯಾಕೆ ಆಚೆ ಮಲ್ಗವನೆ ಮಗ?
ಮಗ ಬಂದ?
ಏನು ಇಷ್ಟು ಬೇಗ ಮನೆಗೆ ಬಂತ ಇದ್ದೀರಾ?
ನಾಳೆ ಮೂರ್ ಜನಕ್ಕೂ ಫಸ್ಟ್ ಶಿಫ್ಟ್ ಕಣ.
ಓ, ಹೌದಾ? ಹಂಗಾರೆ ನಾನು ಬೆಳಿಗ್ಗೆ ಡಿಸ್ಟರ್ಬ್ ಮಾಡ್ಬೇಡ್ರಪ್ಪ.
ನಿಂಗೆ ಯಾರು ಡಿಸ್ಟರ್ಬ್ ಮಾಡಲ್ಲ, ನಿಂಗೆ ಯಾವ ಎಚ್ಚರಿಕಾಗುತ್ತಾ ಅವಾಗ ಎದ್ದೋಗ್ ಮಗ.
Thanks ಮಗ.
ನೀನು ಬೇರೆಯವರ ಯಶಸ್ಸು ನೋಡಿ ಅಳಬೇಡ.
ಸೌಂಡ್ ಕಮ್ಮಿ ಇಡು.
ಆಯ್ತು ಮಗ.
ನಿನ್ನ ಯಶಸ್ಸು ನೋಡಿ ಪ್ರಪಂಚವೇ ಸಂಭ್ರಮಿಸುತ್ತದೆ. ಶುಭರಾತ್ರಿ.
A few moments later.
ಮಕ್ಳ ಯಾರನ್ನ ಸಾಯಿ ಬಿಡ್ಬಿಡ್ತೀರ ಕಣ್ರಲ್ಲಿ.
ಒಳಗೆ ಸಾಯ್ರಿ ನನ್ನ ಮಕ್ಕಳ. ಏಯಪ್ಪ, ಆಚಾರ ನಿಮ್ಮದೇ ಮನೆ ಕಳನಪ್ಪ. ಥೂ ನನ್ನ ಮಕ್ಕಳ, ಇನ್ನೊಂದ್ಸಲ ನಿಮ್ಮ ರೂಮ್ ಕಡೆ ತಲೆ ಹಾಕಿ ಮಲಗಿದ್ರೆ ಕೇಳ್ರಲ್ಲ.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರ?